ಓಂ ನಮಃ ಶಿವಾಯ. ಸರ್ವರಿಗೂ ನವರಾತ್ರಿಯ ಮೂರನೆಯ ದಿನದ ಶುಭಾಶಯಗಳು. ನವರಾತ್ರಿಯಂದು ಮೂರನೆಯ ಅವತಾರವನ್ನು ತಾಳಿರುವ ಜಗನ್ಮಾತೆ ಜಗದೀಶ್ವರಿ ಚಂದ್ರಘಂಟಾದೇವಿಯ ರೂಪದಲ್ಲಿ ಅವತರಿಸಿರುವಳು. ತನ್ನ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲೇ ನಿವಾರಿಸಿ ಸಂತೋಷ ಸಮೃದ್ಧಿಯನ್ನು ನೀಡುವ ತಾಯಿಯೇ ಚಂದ್ರಘಂಟಾದೇವಿ. ಈ ತಾಯಿಯನ್ನ ಹಲವಾರು ಮಂತ್ರ ಸ್ತೋತ್ರ ಪ್ರಾರ್ಥನೆಗಳಿಂದ ಒಲಿಸಿಕೊಳ್ಳಬಹುದು. ಮೂರನೇ ದಿನದ ಪೂಜಾ ವಿಧಾನ, ತಾಯಿಯನ್ನ ಒಲಿಸಿಕೊಳ್ಳುವ ಮಂತ್ರಗಳ ಕುರಿತು ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ದೇವಿ ಚಂದ್ರಘಂಟೆಯು ಚಿನ್ನದ ಮೈಬಣ್ಣವುಳ್ಳವಳು, ಹತ್ತು ತೋಳು ಮೂರು ಕಣ್ಣನ್ನು ಹೊಂದಿರುವವಳು. ಘಂಟೆಯಾಕಾರದ ಚಂದ್ರನನ್ನ ಶಿರದಲ್ಲಿ ಧರಿಸಿದವಳಾದ್ದರಿಂದ ಈಕೆಯನ್ನು ಚಂದ್ರಘಂಟೆ ಎಂಬ ಹೆಸರಿನಿಂದ ಕರೀತೇವೆ. ಈ ತಾಯಿಯನ್ನ ಚಂದ್ರಿಕಾ, ರಣಚಂಡಿ ಎಂದು ಕೂಡ ಕರಿತೇವೆ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿಯನ್ನ ಪಡೆಯಬಹುದು. ಈಕೆಯ ಆಶೀರ್ವಾದದಿಂದ ಮನೆಯಲ್ಲಿ ಎಂದಿಗೂ ಆಹಾರದ ಕೊರತೆ ಎದುರಾಗದು ಎಂಬ ನಂಬಿಕೆ ಭಕ್ತರದ್ದು. ದೇವಿಯನ್ನ ಪೂಜಿಸಬೇಕು, ಆರಾಧಿಸಬೇಕು. ಹಸುವಿನ ಶುದ್ಧ ಹಾಲಿನಿಂದ ಅಭಿಷೇಕ ಮಾಡಬಹುದು. ತುಪ್ಪ, ಜೇನುತುಪ್ಪವನ್ನು ಅರ್ಪಿಸಬಹುದು. ಪಂಚಾಮೃತಾಭಿಷೇಕವನ್ನು ಮಾಡಬಹುದು. ಧರಿಸಲು ಸೀರೆ ಅಥವಾ ಬಟ್ಟೆಯನ್ನ ದೇವಿಗೆ ಅರ್ಪಣೆ ಮಾಡಬಹುದು. ದೇವಿಗೆ ಶ್ರೀಗಂಧದ ತಿಲಕವನ್ನು ಹಚ್ಚಿ ಕುಂಕುಮ, ಕಾಡಿಗೆ, ದೂರ್ವಪತ್ರೆ, ಬಿಲ್ವಪತ್ರೆಯನ್ನು ಅರ್ಪಿಸಿ ಧೂಪ ದೀಪ ಪ್ರಸಾದಗಳಿಂದ ಅರ್ಚಿಸಿ ಭಕ್ತಿಯಿಂದ ಧ್ಯಾನವನ್ನ ಮಾಡಬೇಕು. ದೇವಿಯನ್ನ ಈ ಮಂತ್ರಗಳಿಂದಲೂ ಕೂಡ ಪೂಜಿಸಬಹುದು. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತಕೈರ್ವೃತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಪ್ರಾರ್ಥನೆಯನ್ನು ಕೂಡ ಮಾಡಬಹುದು. ಹಾಗೆಯೇ ಚಂದ್ರಘಂಟೆಯ ಧ್ಯಾನವನ್ನು ಕೂಡ ಮಾಡಿ.
ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ಸಿಂಹಾರೂಢ ಚಂದ್ರಘಂಟ ಯಶಸ್ವಿನಿಂ. ಮಣಿಪುರಾಸ್ಥಿತಂ ತೃತೀಯ ದುರ್ಗಾ ತ್ರಿನೇತ್ರಂ ಶಂಖಗದಾ ತ್ರಿಶೂಲ ಚಪಶರ ಪದ್ಮಕಮಂಡಲು ಮಾಲಾವರಭೀತಕರಂ ಪತಂಬರಾಪರಿಧಿಂ ಮೃದುಹಾಸನಾನಾಲಂಕಾರಭೂಷಿತಂ ಮಂಜಿರ ಹರ ಕೇಯೂರ ಕಿಂಕಿಣಿಂ ರತ್ನಾಕುಂಡಲಮಡಿಯಂ ಪ್ರಫುಲ್ಲವಂದನಾ ಬಿಭಾಧಾರ ಕಾಂತಾಕಪೋಲತುಂಗಂ ಕುಚಂ ಕಾಮಿನಿಯಂ ಲಾವಣ್ಯಂ ಕ್ಷೀಣಾಕತಿನಿತಂಬನಿಂ. ಚಂದ್ರಘಂಟಾದೇವಿಯ ಸ್ತೋತ್ರ. ಅಪಾದುದ್ಧಾರಿಣಿ ತ್ವಂ ಹಿ ಆದ್ಯಶಕ್ತಿ ಶುಭಪರಂ ಅನಿಮಾದಿ ಸಿದ್ಧಿದಾತ್ರಿ ಚಂದ್ರಘಂಟೆ ಪ್ರಣಾಮ್ಯಹಂ. ಚಂದ್ರಮೀಖಿ ಇಷ್ಟಧಾತ್ರಿ ಇಷ್ಟಮಂತ್ರಸ್ವರೂಪಿಣೀಂ ಧನಧಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ನಾನಾರೂಪಧಾರಿಣಿ ಇಚ್ಛಾಮಯಿ ಐಶ್ವರ್ಯದಾಯಿನೀಂ ಸೌಭಾಗ್ಯಾರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಾಮ್ಯಹಂ. ಚಂದ್ರಘಂಟಾದೇವಿಯ ಕವಚ. ರಹಸ್ಯಂ ಶ್ರೀನನಿ ವಕ್ಷ್ಯಾಮಿ ಶೈವೇಶಿ ಕಮಲಾನನೆ ಶ್ರೀಚಂದ್ರಘಂಟಸ್ಯ ಕವಚಂ ಸರ್ವಸಿದ್ಧಿದಾಯಕಂ. ಬಿನಾ ನ್ಯಾಸಂ ಬಿನಾ ವಿನಿಯೋಗಂ ಬಿನಾ ಶಪೋದ ಬಿನಾ ಹೋಮಂ ಸ್ನಾನಂ ಶೌಚಾದಿ ನಾಸ್ತಿ ಶ್ರದ್ಧಾ ಮಾತ್ರೇನ ಸಿದ್ಧಿದಾಂ. ಕೌಶಿಷ್ಯಾಂ ಕೌಟಿಲ್ಯವಂಚಕಾಯ ನಿಂದಕಾಯ ಚ ನ ದಾತಾವ್ಯಂ ನ ದಾತಾವ್ಯಂ ನ ದಾತಾವ್ಯಂ ಕದಾಚಿತಂ. ಚಂದ್ರಘಂಟಾದೇವಿಯ ಪೂಜೆಯಿಂದ ಮಾಡುವಂತಹ ವರದಾನಗಳು ಅಥವಾ ಪೂಜೆಯ ಮಹತ್ವ. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾದೇವಿಯ ಪೂಜೆ ಮಾಡುವುದರಿಂದ ಮನಸ್ಸಿನಲ್ಲಿರುವಂತಹ ಭಯವೆಲ್ಲ ನಿವಾರಣೆಯಾಗಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲೆ ಎಂಬ ವಿಶ್ವಾಸ ಬೆಳೆಯುವುದು. ಚಂದ್ರಘಂಟಾದೇವಿಯ ಮಸ್ತಕದಲ್ಲಿರುವ ಚಂದ್ರಘಂಟೆಯ ನಾದವು ಋಣಾತ್ಮಕ ಶಕ್ತಿ, ದುಷ್ಟ ಶಕ್ತಿಗಳನ್ನೆಲ್ಲ ದೂರ ಮಾಡುವುದು. ಹಾಗಾಗಿ ಚಂದ್ರಘಂಟೆಯ ಪೂಜೆಯನ್ನ ಮಾಡಿದರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಮನೆ ಶುದ್ಧಿಯಾಗುವುದು.
ಯಾರು ಜೀವನದಲ್ಲಿ ಭರವಸೆಯನ್ನ ಕಳೆದುಕೊಂಡು ವ್ಯವಹಾರದಲ್ಲಿ ಹೊಸ ಹಾದಿಯನ್ನ ತುಳಿಯಲು ಇಚ್ಛಿಸುತ್ತಾರೋ ಅವರು ಚಂದ್ರಘಂಟೆಯ ಪೂಜೆಯನ್ನ ಮಾಡಿದರೆ ಅವರು ಸಾಗುವ ದಾರಿಯಲ್ಲಿ ಬೆಳಕನ್ನ ಚೆಲ್ಲಿ ಯಶಸ್ಸಿನ ಮೆಟ್ಟಿಲೇರಲು ಜಗನ್ಮಾತೆ ಚಂದ್ರಘಂಟಾದೇವಿ ಸಹಕರಿಸುತ್ತಾಳೆ. ಹೀಗಾಗಿ ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾದೇವಿಯನ್ನ ಪೂಜೆ ಮಾಡಿ ಮಾತೆಯ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಚಂದ್ರಘಂಟಾದೇವಿಗೆ ಕಂದು ಬಣ್ಣ ಬಹಳ ಇಷ್ಟ. ಈ ದಿನದಂದು ಜಗನ್ಮಾತೆ ಜಗದೀಶ್ವರಿ ದುರ್ಗಾದೇವಿ ಚಂದ್ರಘಂಟಾದೇವಿ ತಮ್ಮೆಲ್ಲ ಮನೋಕಾಮನೆಗಳನ್ನು ನೆರವೇರಿಸಲಿ ಅಂತ ಜಗದೀಶ್ವರಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ ಬಂಧುಗಳೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ನಿತ್ಯ ಇಂತಹ ಸಂದೇಶಗಳನ್ನು ಪಡೆಯಲು ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ಇತರರಿಗೂ ತಲುಪುವಂತೆ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.